भारत माता की म विजयेन्द्र अध्यक्ष राज्य बीजेपी अध्यक्ष तमने उदेशीं तमें तंपरवा विन बलो भारत माता की कब्बू बड़े गर हाट ಆತ್ಮೀಯ ರೈತ ಬಾಂಧವರೇ ಇವತ್ತು ಬೆಳಗ್ಗೆ ಸಹ ಮಾಧ್ಯಮದ ಸ್ನೇಹಿತರು ಇವತ್ತು ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಇಡೀ ಬೆಳಗ್ಗೆಯಿಂದ ಈ ಹೋರಾಟವನ್ನ ಇಡೀ ರಾಜ್ಯದ ಜನತೆಗೆ ತೋರಿಸ್ತಕ್ಕಂಥ ಒಂದು ಪುಣ್ಯದ ಕೆಲಸ ಮಾಡಿದ್ದಾರೆ ರಾಜ್ಯದ ಇಡೀ ರಾಜ್ಯಕ್ಕೆ ಎಲ್ಲ ಸುದ್ದಿವಾಹಿನಿಗಳು ಕೂಡ ನಿಮ್ಮ ನಮ್ಮ ಕಬ್ಬು ಬೆಳೆಗಾರರ ಹೋರಾಟ ನಿಮ್ಮ ಸಮಸ್ಯೆ ಇದೆಲ್ಲದನ್ನು ಕೂಡ ರಾಜ್ಯ ಸರ್ಕಾರಕ್ಕೂ ಕೂಡ ಮುಟ್ಟಿಸುವಂತ ಕೆಲಸ ಮಾಡಿದ್ದಾರೆ ರಾಜ್ಯದ ಜನತೆಗೂ ಕೂಡ ಮುಟ್ಟಿಸುವಂತ ಕೆಲಸ ಮಾಡಿದ್ದಾರೆ ಅಷ್ಟೇ ಅಲ್ಲ ಇಡೀ ರಾಜ್ಯದಲ್ಲಿ ಒಂದು ರೈತರು ಬೀದಿಗಳಿಗಂತೂ ಹೋರಾಟ ಮಾಡತಕ್ಕಂಥ ಪರಿಸ್ಥಿತಿಯನ್ನು ಕೂಡ ನಮ್ಮ ಪತ್ರಿಕಾ ಅದು ಮಾಧ್ಯಮದ ಸ್ನೇಹಿತರು ಮಾಡಿದ್ದಾರೆ ಅವರಿಗೆ ತಮ್ಮೆಲ್ಲರ ಪರವಾಗಿ ಅವರಿಗೆ ನನ್ನ ಅಭಿನಂದನೆಯನ್ನ ಕೂಡ ನಾನು ಸಲ್ಲಿಸ್ತಾ ಇದ್ದೇನೆ ಆತ್ಮೀಯ ಬಂಧುಗಳೇ ನಿಮ್ಮೆಲ್ಲರೂ ಕೂಡ ಒಂದು ನೋವು ಇತ್ತು ಏನಪ್ಪ ನಮ್ಮ ಎಲ್ಲರೂ ಕೂಡ ಬರ್ತಾರೆ ಹಾಗೆ ಒಂದು ತಾಸ್ ಕೂದಲು ಬಂದು ಭಾಷಣ ಮಾಡಿ ಮತ್ತೆ ವಾಪಸ್ ಹೋಗ್ತಾರೆ ಅಂತೇಳಿ ನಿಮ್ಮೆಲ್ಲರೂ ಕೂಡ ಬೇಸರ ಇತ್ತು నూ కూడా ఇవ్ పెందేడు తాసినూ ఇ రైతుల కప్పు బ్రెగారమ అర్థమాడు తాసినూ ఇలు ఉరడు అంత నూ కూడా ఆలోచన మాట్ సంజ కొల్లాపూర్ ఫ్లైట్ బుక్ నమ్మ రైతు నాయకుత పూజర్వరు కూడా మాట్లాడతా విజయణ తాసలు ఇవ్వకు అంతే అపేక్షను వ్యక్తపడు అదే ఇంత ఉరి బ ఇంత ఉరి బిన ఊట యాదూ కూడా నమ్మ కప్పు బ్రెడారో ఇంత బినూ కారు అంతా నగర్ ఉర్లాపుర ఇ జగ హూ కూడా మనసు బర నూ కూడా తీర్మాన వాదే నెలూ కూడా సాతీ అంతే ಇವತ್ತು ರಾತ್ರಿ ನೀವು ಎಲ್ಲರೂ ಕೂಡ ಇಲ್ಲೇ ಮಲ್ಕೊಳ್ತೀರಿ ಅಂತ ಹೇಳಿದ್ರೆ ನಾನು ನಿಮ್ದು ಯಾರ್ಯಾರು ಇವತ್ತು ಇಲ್ಲೇ ಮಲ್ಕೊಳ್ತಾರೆ ಕೈಯತ್ರಿ ನೀವು ಪ್ರೋಭಾರತ್ ಪತಾ ಇವತ್ತು ಬೆಳಗಿಯಲ್ಲಿ ಹೋರಾಟಕ್ಕೆ ಬಂದು మధ్యాహ్న మేలు శుగర్ కమిషనర్ జ నేను మాట్లాడలేదు దూరవాణి మొత్తం నాలుగు జాగ్రత్త మాధ్యమర చూడాల కుత మాధ్యం కుతూ కుతంబడి దళిత కుతూ దొంగ దగ్గర ನಾನು ಕೂಡ ಮಧ್ಯಾಹ್ನ ಇಲ್ಲೇ ರಾಗಿ ಅಂಬಳಿ ಕುಡಿದು ಕಟುಗಳು ರೊಟ್ಟಿ ತಿನ್ಕೊಂಡು ನಾನು ಈ ಜಾಗದಿಂದ ಮಧ್ಯಾಹ್ನ ಬೇರೆ ಕಡೆ ಹೊರಟೆ ದಾರಿ ಹುದ್ದಕ್ಕೂ ಸಹ ಜಿಲ್ಲಾಧಿಕಾರಿಗಳ ಜೊತೆ ಸುಮಾರು ಅರ್ಧ ಮುಕ್ಕಾಲು ಗಂಟೆ ಅವ್ರ ಜೊತೆ ಕೂಡ ಚರ್ಚೆ ಮಾಡಿದ್ದೇನೆ ಬೆಳಗಾವಿ ಜಿಲ್ಲಾಧಿಕಾರಿಗಳ ಜೊತೆ ಜಿಲ್ಲಾಧಿಕಾರಿಗಳಿಗೆ ಎಚ್ಚರಿಕೆಯನ್ನ ನೀಡುವಂತ ಕೆಲಸ ಮಾಡಿದ್ದೇನೆ ಇವತ್ತು ರೈತರನ್ನ ಬಹಳ ಹಗುರವಾಗಿ ತೆಗೆದುಕೊಂಡಿದ್ದಾರೆ ರಾಜ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ಈ ನಾಡಿಗೆ ಇಡುತ್ತಂತ ಅನ್ನವನ್ನ ಕೊಡ್ತಕ್ಕಂಥ ರೈತ ಕಪ್ಪು ಬೆಳೆಗಾರನ ಬಹಳ ಹಗುರವಾಗಿ ತೆಗೆದುಕೊಳ್ಬೇಡಿ ಇವತ್ತು ಗೋಕಾಕ್ ಹೋರಾಟ ಪ್ರಾರಂಭ ಆಗಿದೆ ಇವತ್ತು ಬೈಲಂಗದಲ್ಲಿ ಹೋರಾಟ ಪ್ರಾರಂಭ ಆಗಿದೆ ಚಿಕ್ಕೋಡಿನಲ್ಲೂ ಹೋರಾಟ ಪ್ರಾರಂಭ ಆಗಿದೆ ಹುಕ್ಕೇರಿನಲ್ಲಿ ಅತಣಿನಲ್ಲೂ ಕೂಡ ಕಪ್ಪು ಬೆಳೆಗಾರರೊಂದು ಬೀದಿಗಿಳಿದು ಹೋರಾಟವನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ ಇನ್ನೂ ಕೂಡ ರಾಜ್ಯ ಸರ್ಕಾರ ಕಬ್ಬು ಬೆಳಗಾರುವ ಬಗ್ಗೆ ಆ ನಿರ್ಲಕ್ಷ್ಯವನ್ನ ತೋರಿದ್ರೆ ಆ ಭಗವಂತ ಬಂದರೂ ಕೂಡ ನಿಮ್ಮ ಸರ್ಕಾರವನ್ನು ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಆ ಭಗವಂತ ಬಂದರೂ ಕೂಡ ಸರ್ಕಾರವನ್ನು ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ನಾನಲ್ಲಿರ್ತಕ್ಕಂಥ ನಮ್ಮ ಬೆಳಗಾವಿ ಬಾಗಲಕೋಟೆ ಬಿಜಾಪುರ ಜಿಲ್ಲೆಯ ಕಪ್ಪು ಬೆಳಗಾರರ ಪರವಾಗಿ ಈ ರಾಜ್ಯದ ಗೌರವರಂತೆ ಮುಖ್ಯಮಂತ್ರಿಗಳಿಗೆ ಕೈ ಜೋಡಿಸಿನ ವಿನಂತಿ ಮಾಡ್ತಾ ಇದ್ದೇನೆ ಕಪ್ಪು ಬೆಳೆಗಾರರ ನಿರ್ಲಕ್ಷ್ಯವನ್ನ ಮಾಡಬೇಡಿ ಇವತ್ತೇನು ಸಮಾಧಾನದಿಂದ ಸಮಾಧಾನದಿಂದ ನಮ್ಮ ಕಪ್ಪು ಅಂತ ಹೋರಾಟ ಮಾಡ್ತಾ ಇದ್ದಾರೆ ಹೋರಾಟದ ಕಿಚ್ಚು ಇವತ್ತಾಗಲೇ ಬೇರೆ ಬೇರೆ ತಾಲೂಕಲ್ಲಿ ಕಿಚ್ಚು ಅಂತ ಉಜ್ವಲ ಜ್ವಾಲೆ ಆಗಿ ಇದೆ ಇನ್ನೂ ಕೂಡ ನೀವು ಹಾಗೆ ಮುಚ್ಚಿಕೊಂಡು ಬೆಂಗಳೂರಿಗೆಲ್ಲೇ ಕೂತಿದ್ರೆ ಇವತ್ತು ಈ ಜ್ವಾಲ ಏನಿದೆ ಇವತ್ತು ಬೆಂಗಳೂರು ವಿಧಾನಸೌಧನೂ ಕೂಡ ಸುಡ್ತಕ್ಕಂಥ ಶಕ್ತಿ ಜ್ವಾಲೆಗೆ ಇದೆ ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ ಇವತ್ತ ನಾಳೆ ನಮ್ಮ ರೈತರ ಮುಖಂಡರನ್ನ ಕೂರಿಸಿ ಒಂದು ವೇದಿಕೆ ನಿರ್ಮಾಣ ಮಾಡಿ ರೈತ ಮುಖಂಡರನ್ನ ಕರೆಸಿ ಈ ಸಮಸ್ಯೆಗೆ ಪರಿಹಾರ ಏನು ಅಂತ ಹೇಳ ಜೊತೆ ಚರ್ಚೆ ಮಾಡಿ ಪರಿಹಾರವನ್ನು ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಒಳ್ಳೆ ವಾತಾವರಣ ನಿರ್ಮಾಣ ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ರಾಜ್ಯ ಸರ್ಕಾರಕ್ಕಿಂತ ಅದನ್ನು ಅವರು ಮಾಡಬೇಕು ನಾನು ಮತ್ತೆರನ್ನು ಕೂಡ ಹೇಳಿದೆ ಇವತ್ತು ಕಪ್ಪು ಬೆಳಗಾರರ ಹೋರಾಟ ನೆನ್ನೆ ಮನದಲ್ಲ ಹಲವಾರು ವರ್ಷಗಳಿಂದ ಬೇರೆ ಬೇರೆ ಸಂದರ್ಭದಲ್ಲಿ ಹೋರಾಟಗಳು ಆಗಿರ್ತಕ್ಕಂಥದ್ದು ವಿಠಲ್ ವಿಠಲ್ ಅವರು वह कब्बू बेगार आत्महत्यको ನನ್ನ ಮನಸ್ಸು ಕೂಡ ತಡಿಲಿಲ್ಲ ಬೆಳಗ್ಗೆ ಎತ್ತ ಮೇಲೆ ಮುಖಂಡರ ಜೊತೆಗೆ ಬೆಳಗ್ಗೆ ನಾಲ್ಕು ಗಂಟೆಗೆ ಇಲ್ಲಿ ಹೊರಟು ಬಂದಿದ್ದೇನೆ ನಾನು ಒಂದೆರಡು ತಾಸಿದ್ದು ಹೋಗಬೇಕು ಅಂತ ಬಂದಾಗ ದಿಟ್ವಾಲು ಕೂಡ ನಮ್ಮ ಮುಕ್ತ ರೈತರು ಯಾವ ಸಂಕಷ್ಟ ನಿಂತಾರೆ ನಿಮ್ಮ ನೋಡಿದಂತ ಸಂದರ್ಭದಲ್ಲಿ ನನ್ನ ಮನಸ್ಸು ಕೂಡ ಕರಗೋಯ್ತು ಹಾಗಾಗಿ ಇವತ್ತು ನಾನು ಹೇಳ್ತೇನೆ ರಾಜ್ಯದ ಮುಖ್ಯಮಂತ್ರಿಗಳಿರಲಿ ಉಸ್ತುವಾರಿ ಸಚಿವರಿರಲಿ ಸಕ್ರ ಸಚಿವರಿರಲಿ ಆ ಸಚಿವರ ಜೊತೆ ಕೂಡ ನಾನು ಮಾತನಾಡಿದ್ದೇನೆ ಸಚಿವರಿಂದಲೂ ಕೂಡ ಮಾತನಾಡಿದ್ದೇನೆ ನಿಮ್ಮ ಸರ್ಕಾರದ ಕರ್ತವ್ಯ ಇದೆ ನಾಳೆ ಇವತ್ತೊತ್ತು ನಾಳೆನೇ ಒಂದು ಒಳ್ಳೆ ವಾತಾವರಣದಲ್ಲಿ ರೈತ ಮುಖಂಡರನ್ನ ಕರೆಸಿ ಅಧಿಕಾರಿಗಳನ್ನು ಕೂರಿಸಿಕೊಂಡು ಇವತ್ತು ಜೊತೆ ಚರ್ಚೆ ಮಾಡಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿ ಇಲ್ಲ ಖಂಡಿತ ಭಗವಂತನು ಕೂಡ ಒಳ್ಳೇದು ಮಾಡೋದಕ್ಕೆ ಸಾಧ್ಯ ಇಲ್ಲ ಈ ನಾಡಿಗೆ ಹೇಳುತ್ತಂತ ಅನ್ನವನ್ನ ಕೊಡ್ತಕ್ಕಂಥ ರೈತನಿಗೆ ಒಳ್ಳೇದು ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಹೇಳಿದ್ರೆ ಈ ಸರ್ಕಾರ ಬದುಕಿದ್ದು ಕೂಡ ಸತ್ತಂತೆ ಸರ್ಕಾರ ಬದುಕಿದ್ದು ಕೂಡ ಸತ್ತಂತೆ ನಾನು ಈ ವೇದಿಕೆ ಮೂಲಕ ರಾಜಕಾರಣ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ ಆದರೆ ರೈತರು ಒಂದು ಕಂಗಾಲಾಗಿದ್ದಾರೆ ರೈತರು ಅಂತ ಕೇಳ್ತಾ ಇರ್ತಕ್ಕಂಥದ್ದು ಭಿಕ್ಷೆ ಅಲ್ಲ ರೈತರು ಕೇಳ್ತಾ ಇರ್ತಕ್ಕಂಥದ್ದು ಕಬ್ಬು ಬೆಳೆಗಾರರು ಕೇಳ್ತಕ್ಕಂಥದ್ದು ಭಿಕ್ಷೆ ಅಲ್ಲ ನ್ಯಾಯಸಮ್ಮತವಾಗಿರ್ತಕ್ಕಂಥ ಬೇಡಿಕೆಯನ್ನ ಇವತ್ತು ಕಬ್ಬು ಬೆಳೆಗಾರರು ಅಂತೂ ಕೇಳ್ತಾ ಇರ್ತಕ್ಕಂಥದ್ದು ಹಾಗಾಗಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಜವಾಬ್ದಾರಿ ಇದ್ದಿದ್ದೇ ಆದರೆ ಈ ರಾಜ್ಯ ಸರ್ಕಾರಕ್ಕೆ ಕಿಂಚಿತ ಆದರೂ ಮನುಷ್ಯತ್ವವನ್ನು ತಿದ್ದಿದ್ದಾದ್ರೆ ಇವತ್ತು ನಾಳೆ ಸಭೆ ಕರೆದು ರೈತ ಮುಖಂಡನ ಸೇರಿಸಿ ರೈತರ ಸಂಕಷ್ಟಕ್ಕೆ ಪರಿಹಾರವನ್ನು ಸೂಚಿಸ್ತಕ್ಕಂಥ ಕೆಲಸ ಮಾಡಿ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ ಹಾಗಾಗಿ ನಾನು ಇವತ್ತೇನು ನಿಮ್ಮ ಜೊತೆಲೇ ನಾನು ಕೂಡ ಅವರಾತ್ರಿ ಧರಣಿ ಇವತ್ತೇನು ಕರೆ ಕೊಟ್ಟಿದ್ದೇನೆ ನಾನು ಕೂಡ ನಿಮ್ ಜೊತೇಲೆ ಇರ್ತೇನೆ ದಯವಿಟ್ಟು ಯಾರೂ ಕೂಡ ಹೋಗ್ಬಾರ್ದು ಇಲ್ಲೇ ಪಾಪ ಊಟದ ವ್ಯವಸ್ಥೆ ನೀವೇ ಪಾಪ ಜೋಬಿಂದ ಹತ್ತಾರು ರೂಪಾಯಿ ಖರ್ಚು ಮಾಡ್ಕೊಂಡು ಇಲ್ಲೇ ಊಟ ವ್ಯವಸ್ಥೆ ಮಾಡ್ಕೊಂಡು ತುಟ್ಟಿ ಬುದ್ಧಿ ಕಟ್ಕೊಂಡು ನೀವು ಸತ್ಯಾಗ್ರಹ ಹೋರಾಟವನ್ನು ಮಾಡ್ತಾ ಇದ್ದೀರಿ ಸತ್ಯ ಹೋರಾಟವನ್ನ ಪ್ರತಿಭಟನೆ ಮಾಡ್ತಾ ಇದ್ದೀರಿ ಖಂಡಿತ ನಿಮ್ಮ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗ್ತದೆ ದಯವಿಟ್ಟು ಸಮಾಧಾನ ರೀತಿಯಲ್ಲಿ ನಮ್ಮ ಹೋರಾಟವನ್ನ ಮುಂದುವರಿಸೋಣ ಇವತ್ತು ರಾತ್ರಿ ಕೂಡ ಅಲ್ಲಿ ಎಲ್ರು ಕೂಡ ಕೂಡ ಇರಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈರಣ್ಣ ಕಡಾಡಿ ಅವ್ರು ಹೇಳಿದಾಗ ಪಾಪ ತಂದೆಯವರು ಫೋನ್ ಮಾಡಿದ್ರು ನಾನಿವತ್ತು ಬೆಳಗಾವಿಗೆ ಇವತ್ತು ಹೋರಾಟಕ್ಕೆ ಬರ್ತೀನಿ ಅಂತ ಕೂಡ ಅವ್ರಿಗೆ ಮಾಹಿತಿ ಇರಲಿಲ್ಲ ಬೆಳಗ್ಗೆ ಬಂದ್ಮೇಲೆ ಹೇಳಿದೆ ಈಗಲೂ ಕೂಡ ಮಾತಾಡ್ತಾ ಇಲ್ಲ ಇಲ್ಲೇ ಉಳಿತಾ ಇದ್ದೇನೆ ಅಣ್ಣ ನಾನು ಹುಟ್ಟಿದಬ್ಬ ಯಾವುದನ್ನು ಕೂಡ ಆಚರಣೆ ಮಾಡ್ತಾ ಇಲ್ಲ ಈಗ ಅದೇ ರೈತರ ಜೊತೆ ನಾಳೆ ದಿನ ಹೊಡಿತ ನಮ್ಮ ರೈತರು ಕಬ್ಬು ಬೆಳೆಗಾರರ ಜೊತೆ ಸಂಕಲ್ಪ ಮಾಡಿದ್ದೇನೆ ಹಾಗಾಗಿ ಯಾರು ಕೂಡ ತಲೆ ಕಟ್ಕೋಬೇಡಿ ಸಮಾಧಾನದಲ್ಲಿ ಈ ಹೋರಾಟದ ಕಿಚ್ಚು ಕೂಡ ಆರು ವಾರದ ಹಾಲಿಟ್ಟು ನಮ್ಮ ಹೋರಾಟನ ತಾವು ಮುಂದುವರೆಸಿ ನನಗೆ ವಿಶ್ವಾಸ ಇದೆ ಇವತ್ತು ಅಥವಾ ನಾಳೆ ಒಳಗೆ ಇವತ್ತು ಸರ್ಕಾರದವರು ಒಂದು ವೇದಿಕೆಯನ್ನ ನಿರ್ಮಾಣ ಮಾಡ್ತಾರೆ ನಮ್ಮೆಲ್ಲ ರೈತ ಮುಖಂಡರ ಕರೆಸಿ ಗೌರವವಾಗಿ ಚರ್ಚೆಗೆ ಅವಕಾಶ ಮಾಡಿಕೊಡ್ತಾರೆ ಅಲ್ಲಿವರೆಗೂ ನಾವು ಮುಂದುವರಿಸೋಣ ಹೋರಾಟ ಅನ್ನೋ ಮಾತನ್ನ ಹೇಳ್ತಾ ತುಂಬಾ ಸಂತೋಷ ಆಗಿದೆ ಇಷ್ಟು ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ ಯಾಕೆಂತ ಹೇಳಿದ್ರೆ ಪಾಪ ನಮ್ಮ ಪೂಜಾರವ್ರು ಎಲ್ಲರೂ ಕೂಡ ಹೇಳ್ತಾರೆ ಸ್ವಾಮಿಯವರು ಕೂಡ ಹೇಳ್ತಾ ಇದ್ರು ನಿಮ್ಗೆ ಯಾರು ಕೂಡ ಇಲ್ಲಿ ರೊಕ್ಕ ಕೊಟ್ಟೆ ಯಾರೂ ಕೂಡ ಕರ್ಕೊಂಡ್ ಬಂದಿಲ್ಲ ಹೌದ್ ನಿಮ್ಗೆ ಯಾರು ಕೂಡ ರೊಕ್ಕ ಯಾರು ಕೂಡ ರೊಕ್ಕ ಕೊಟ್ಟೆ ಕರ್ಕೊಂಡ್ ಬಂದಿಲ್ಲ ನೀವೇ ನಿಮ್ ಬೈಕು ಗಾಡಿ ಎಲ್ಲವನ್ನು ತೆಗೆದುಕೊಂಡು ನೀವೇ ಸ್ವತಃ ನೀವು ಆಸಕ್ತಿಯನ್ನು ವಹಿಸಿಕೊಂಡಿವತ್ತು ರೈತರ ಸಂಕಟಕ್ಕೆ ಸ್ಪಂದನೆ ಮಾಡಬೇಕು ಹೇಳಿ ಕೂಡ ತಾವು ಬಂದಿದ್ದೀರಿ ನಿಮ್ಮ ಹೋರಾಟಕ್ಕೆ ಜಯ ಸಿಗಲಿ ಅಂತ ನಾನು ಕೂಡ ಶುಭವನ್ನು ಹಾರೈಸ್ತಾ ನಿಮ್ಮೆಲ್ಲರೂ ಕೂಡ ಹೊಂದಿಸಿರ ಮಾತಾ ನಮ್ಗೆ ಗೊತ್ತೇನೆ ಬಲೋಭಾರತ್ ಮತ ಹಾಕಿ ಬಲೋಭಾರತ್ ಮತ ಹಾಕಿ ರೈತ ಪರ ಹೋರಾಟಕ್ಕೆ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ನಮಸ್ಕಾರ ನಿಮ್ಮ ಸಮಸ್ಯೆಗಳ ಬಗೆಹರಿಯವರಿಗೆ ನಿಮ್ಮ ಜೊತೆ ಸದಾವು ಕಾಲ ನಿಂತ್ಕೊಳ್ತದೆ ಹೇಳಿ ಭರವಸೆ तोनर पढ़ी जय जवान जय किसान जय जय बेकुल जय या बेकुल जय जवान De बंदी है ಅನ್ನಡಿರುವ ಅನ್ನದಾತನಿಗೆ ಅನ್ನಡಿರುವ ಅನ್ನದಾತನಿಗೆ ರೈತ ಪರ ಹೋರಾಟಕ್ಕೆ ರೈತ ಹೋರಾಟಕ್ಕೆ ಎಲ್ಲಿವರೆಗೆ ಹೋರಾಟ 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 ಬೇಕೇ ಬೇಕು We yeah, are yeah, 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 yeah. ಪರೋಟ <machos> ಶರಣ ಮಲ್ಕೋಟ್ರೆ <objection. handil> <Thompson> ಮುದ್ರೆ ಹಾಗೆ ಹೆಂಗ್ ಮಾಡ್ಕೊತಾರೆ ಯಾರ